Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. It's your birthday, hooray. Happy birthday, it's your birthday.
BJP ದಳ ಅಲ್ಲ, ನನಗೆ ನಮ್ಮ ಕ್ಷೇತ್ರದ ಜನ, ನಮ್ಮ ಜನ, ನಾವು ನಮ್ಮ ಬ್ರದರ್ಸ್ ನೋಡಿ ಇಲ್ಲಿ ಎಲ್ಲ ಯಾರಿದ್ದೀವಿ ನೋಡಿ ಇಲ್ಲಿ ಅಲ್ಲಿ ಕಾಂಗ್ರೆಸ್ನವ್ರು ಇದ್ದೀವಿ, BJPಯವ್ರು ಇದ್ದೀವಿ, ದಳದವ್ರು ಇದ್ದೀವಿ. ಇಲ್ಲಿ ನಾವು ಅವತ್ತಿಂದ ಬೆಳೆದು ಬಂದಿರೋದು ಅದೇ ಸಂಸ್ಕೃತಿ. ನಾವು ಇರೋವರೆಗೂ ಅದೇ ಸಂಸ್ಕೃತಿಲಿ ಬೆಳಿತೀವಿ. ರಾಜಕೀಯನ ಕಟ್ಕೊಂಡು ನಮಗೆ ಯಾರಿಗೂ ಏನೇ ಆಗಬೇಕಿಲ್ಲ. ನನಗೆ ನನ್ನ ಗ್ರಾಮದ ಅಭಿವೃದ್ಧಿ ನಮ್ಮ ಫಸ್ಟ್ ನಾವು ಅದಕ್ಕೆ ಆದ್ಯತೆ ಕೊಡೋದು. ಅದರಲ್ಲಿ ನಮ್ಮಲ್ಲಿ ನಾವು ಇಲ್ಲಿ ಬಂದಿಷ್ಟು ಎಲ್ಲ ಲೀಡರ್ಗಳಿದ್ದೀವಲ್ಲ ಹೇಳ್ತಾ ಇದ್ದೀನಿ, ಅದರಲ್ಲಿ ಮಾತ್ರ ಯಾರು ಇಲ್ಲಿ ರಾಜಕೀಯ ಮಾಡಲ್ಲ. ಏನು ಹೇಳೋ, ನಾನು ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ಸ್ನೇಹಿತರು ಕೆಲಸ ಮಾಡ್ತಾರೆ ಬಿಡ್ರಿ ಅನ್ನೋ ಥರದಾಗೆ ನಾವು ನಮ್ಮ ಏರಿಯಾದಾಗ ವಾರ್ಡ್ನ ಕೆಲಸ ಮಾಡ್ಕೊಂಬಂದಿದ್ದೀವಿ. ಇವತ್ತವರೆಗೂ ನಾವು ಯಾವುದೇ ಫಂಕ್ಷನ್ ಮಾಡಬೇಕಾದ್ರೂ ಏನೇ ಮಾಡಬೇಕಾದ್ರೂ ಒಂದು ದೇವಸ್ಥಾನ ಕೆಲಸ ಮಾಡಬೇಕಾದ್ರೂ ಒಬ್ಬರು ಬಿಟ್ಟು ಒಬ್ಬರು ಕೆಲಸ ಮಾಡೋದೇ ಇಲ್ಲ ನಾವು. ನಮ್ಮಲ್ಲಿ ನೋಡಿ ಬೇಕಾದವ್ರು ಬೇಕಾದ್ರೆ ಬೇರೆ ಕಡೆಯವರು ಕಲೀಲಿ, ಕಲಿವಿಲಿ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಗ್ರಾಮದಲ್ಲಿ ಯಾವುದೇ ಮಾಡ್ಬೇಕಾದ್ರೆ ಮೊನ್ನೆ ಅಣ್ಣಮ್ಮನ ಉತ್ಸವ ಜಾತ್ರೆ ಮಾಡಿದ್ವಿ, ಮಳೆ ಸಖತ್ ಮಳೆ ಇದ್ರು ಅಂಥ ಟೈಮ್ನಾಗೂ ಜನ ನಮ್ಮನ್ನು ಯಾವ ಥರ ಇದ್ದರು ಅಂದರೆ ಅವ್ರಿಗೆ ಏನೋ ಒಂದು ಸಂತೋಷ, ಏನೋ ಒಂದು ಉಲ್ಲಾಸ. ಅದನ್ನು ನೀವು ಆ ಟೈಮಿನಾಗ ಬಂದು ಮೀಡಿಯಾ ಮಾಡಬೇಕು. ಇಲ್ಲಿ ಯಲಚೇನಹಳ್ಳಿ ಜನ ಯಾವ ಥರ ಒಗ್ಗಟ್ಟಾಗಿದ್ದಾರೆ, ಅಲ್ಲಿ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ, ಮುಸ್ಲಿಮ್ಸ್ ಅವರು ಬಾಂಧವರು ಇದ್ದಾರೆ ಅಲ್ಲಿ. ಇವತ್ತವರೆಗೂ ಇಡೀ ಕರ್ನಾಟಕದಲ್ಲಿ ಇಂಡಿಯಾದಾಗ ನೋಡಿ ಎಲ್ಲ ಕಡೆ ಗಲಾಟೆಗಳು, ಕೋಲುಗಬ್ಬಿಗಳು ಅದು ಇದು ನಡೀತೈತೆ. ನಮ್ಮ ಏರಿಯಾದಲ್ಲಿ ನಡೀತಾ ಇಲ್ಲ. ಯಾಕೆ ಅಂದರೆ ನಾವು ಆ ಥರ ಇದ್ದೀವಿ. ಏನಾನ ಇತ್ತು ಅಂದರೆ ಏನೋ ಸಣ್ಣದೇನೋ ಗೊತ್ತಾಯ್ತು ಅಂದ್ರೆ ಅವಾಗಲೇ ಕೂತು ಅಲ್ಲೇ ಮಾತಾಡಿ ಅಲ್ಲೇ ಡಿಸೈಡ್ ಮಾಡಿ ನಾವು ಆ ಥರ ಬೆಳೆದು ಬಂದಿದ್ದೀವಿ. ನಮಗೆ ಈ ಭಾಗದ ನನ್ನ ಸ್ನೇಹಿತರು ಮಂಜು ಅವರಾಗ್ಬೋದು, ಬಾಲಸಿಂಗ್ ಆಗ್ಬೋದು, ಸಾಹಿತಿಗಳಾಗ್ಬೋದು, ಯೋಗೇಶ್ ಅಣ್ಣ ಆಗ್ಬೋದು, ರಾಜಣ್ಣ, ಸುಮಾರು ಲೀಡರ್ಗಳಿದ್ದಾರೆ ಇಲ್ಲಿ. ಸುಮಾರಲ್ಲ, ನಮ್ಮ ಜನ್ನಹಳ್ಳಿ ಲೀಡರ್ಗಳು ಸುಮಾರು ಜನ, ಪುಟ್ಟಸಮಣ್ಣ, ನಮ್ಮ ಸ್ವಾಮಿ, ಸುಮಾರು ಜನ ಇದ್ದಾರೆ. ನಾನು ಏನು ಗೊತ್ತ, ಎಲ್ಲ ನಮ್ಗೆ ಅವರು ಅವ್ರ ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಳಲ್ಲ. ಏನು ಗೊತ್ತಾ, ಬಾಲಣ್ಣ ಏನಂದ್ರು ನಮ್ಮ ಬಾಲಣ್ಣ ಅನ್ನೋ ಥರ ಇದ್ದೀನಿ. ಅವ್ರು ಇರೋರ್ಗು ನಾನು ಅವ್ರ ಬಾಲಣ್ಣನ ಥರನೇ ಇರ್ತೀನಿ. ನನಗೆ ದೇವರು ಎಲ್ಲ ಕೊಟ್ಟಿದ್ದಾರೆ, ನನಗೆ ಯಾವುದು ಎಲ್ಲ ಬೇಡ, ನನಗೆ ಜನ ಪ್ರೀತಿ, ನನಗೆ ಜನ ವಿಶ್ವಾಸ ಇದೇ ಥರ ಇರಲಿ. ನಾನು ಜನಗಳ ಸೇವೆ ಮಾಡೋಕ್ಕೋಸ್ಕರ ಹುಟ್ಟಿದ್ದೀನಿ. ನಮಗೆ ಒಳ್ಳೆ MP ಅವರಿದ್ದರು, ಪಾಪ ಅವರ ಕಾರಣಾಂತರದಿಂದ ಸೋತ್ಬಿಟ್ರು, ಬೇಡ. ನನಗೆ ಒಳ್ಳೆ MLA ಅವರು ಇದ್ದಾರೆ. ಏನು ಗೊತ್ತಾ, ಅವ್ರು BJP, ನಾನು BJPಗೆ ಇದ್ದಿದ್ದು ಆರೇ ನಮಗೆ ಅವರು ಗುರುಗಳೇ. ಫಸ್ಟ್ ಸ್ಟಾರ್ಟಿಂಗ್ನಿಂದ ಅವರು, ಅವ್ರ ಅಣ್ಣ ಅಶೋಕ್ ಅವರೆಲ್ಲ ಗುರುಗಳೇ. ಇವತ್ತು MP ಅವರಾಗ್ಬೋದು, DK Shivakumar ಆಗ್ಬೋದು, ಎಲ್ಲರೂ ನನ್ನ ಪ್ರೀತಿಸ್ತಾರೆ. ನನಗೆ ಅವ್ರದ್ದು ಪ್ರೀತಿ ಸಿಕ್ಕಲಿ ಸಾಕು. ನನಗೆ ಇನ್ನು ಅಧಿಕಾರ ಇಲ್ದವ್ರು ಪರವಾಗಿಲ್ಲ, ನನ್ನ ಜನಗಳ ಸೇವೆ. ಅಧಿಕಾರ ಇದ್ದರೆ ಜನಗಳ ಸೇವೆ ಮಾಡ್ತೀನಿ, ಅಧಿಕಾರ ಇಲ್ದವ್ರು ಜನಗಳ ಸೇವೆ ಮಾಡ್ತೀನಿ. ನಾನು ಜನಗಳಿಗೋಸ್ಕರನೇ ಇರ್ತೀನಿ ಅಂತ ಹೇಳ್ತೀನಿ. ನನಗೆ ದೇವ್ರು ಕೊಟ್ಟ
ಬಾಲಕೃಷ್ಣ ಅವರು ನಮ್ಮ ಆತ್ಮೀಯರು, ನಾವಿಬ್ಬರು ಬಾಲ್ಯ ಸ್ನೇಹಿತರು. 67ನೇ ವರ್ಷ ಈಗ ಅವ್ರಿಗೆ 67ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈ ಭಾಗದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿಕೊಂಡು ರಾಜಕೀಯವಾಗಿ ನಮ್ಮ ಗ್ರಾಮದ ನಮ್ಮ ಅಭಿವೃದ್ಧಿಗೆ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಕೊಡುಗೆಗಳನ್ನ ಕಟ್ಟಿದ್ದಾರೆ. ಹಾಗೇ ನಾವೆಲ್ಲ ಅವಾಗಿಂದ ಪಕ್ಷ ಭೇದ ಇಲ್ದಿರ ಯಾವುದನ್ನು ಮಂಜು ಆಗಲಿ, ಮಂಜು ಮೊದಲಿಂದ ಕಾಂಗ್ರೆಸ್ಸಲ್ಲಿದ್ದು ನಾವು BJPಲಿದ್ದು ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಪಕ್ಷದ ಇದಿರಲಿಲ್ಲ. ಚುನಾವಣೆ ಬಂದಾಗ ರಾಜಕೀಯ ಮಾತು ಮಾಡ್ತೀವಿ, ಬಟ್ ಈ ಸಾಮಾನ್ಯ ಟೈಮ್ಗಳಲ್ಲಿ ನಾವೆಲ್ಲ ಸ್ನೇಹಿತರಾಗಿರ್ತೀವಿ. ಗ್ರಾಮದ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಬಾಲಕೃಷ್ಣ ಅವರು ಕೊಡುಗೆ ನೀಡಿದ್ದಾರೆ, ಹಾಗೆ ಓ ಮಂಜು ಅವರು ಕೊಡುಗೆ ನೀಡಿದ್ದಾರೆ. ನಾವೆಲ್ಲ ಸೇರಿ ಕೆಲಸ ಮಾಡ್ತಾಯಿದ್ವಿ. ಈ ಸಂದರ್ಭದಲ್ಲಿ ಬಾಲಕೃಷ್ಣ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರ ಸಿಕ್ಕಬೇಕು.
ಮತ್ತು ನಮ್ಮ ಸುತ್ತಮುತ್ತ ಯಲಚೇನಹಳ್ಳಿ ಸುತ್ತಮುತ್ತ ಇರೋ ಗ್ರಾಮಸ್ಥರು ಸುಮಾರು ಜನ ಬಂದಿದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ತುಂಬ ಹಳೆ ನಾಯಕರು, ಅವರು ಇವತ್ತಿಂದ ಅಲ್ಲ, ತುಂಬ ಹಳೆ ಲೀಡರು. ಸೊ ಹಾಗಾಗಿ ಒಂದು ನೂರಾರು ವರ್ಷ ಚೆನ್ನಾಗಿರಲಿ, ಸುಮಾರು ಸೇವೆ ಮಾಡಿದ್ದಾರೆ. ಒಂದು ಟೈಮಲ್ಲಿ ಯಲಚೇನಹಳ್ಳಿ ಸಣ್ಣ ಸಣ್ಣ ರೋಡ್ಗಳು, ಜಾಗ ನೀರಿರಲಿಲ್ಲ ನಮಗೆ. ನೀರುಗಳಿಗೋಸ್ಕರ ಎಷ್ಟು ಕಿಲೋಮೀಟರ್ಗಟ್ಟಲೆ ಹೋಗ್ತಿದ್ವಿ. ಅಂದರೆ ಅಂಥ ಜಾಗಗಳು ಇವತ್ತು ಎಷ್ಟೊಂದು ಡೆವಲಪ್ಮೆಂಟ್ಗಳಾಗಿದೆಯಲ್ಲ. ಸೊ ಹಾಗಾಗಿ ಎಲ್ಲಿ ಆ ಡೆವಲಪ್ಮೆಂಟ್ಗೆ ಅವ್ರದ್ದು ಕೂಡ ಒಂದು ಅಳಿಲು ಸೇವೆ ಅನ್ನೋದು ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ವಿಶ್ ಮಾಡೋದು ನಮ್ಮ ಒಂದು ಕರ್ತವ್ಯ ಅಂತ ಅಂದ್ಕೊಂಡು ಇವತ್ತು ಬಂದು ವಿಶ್ ಮಾಡ್ತಾ ಇರೋದು. ಸೊ.